ಏನ್ ಸರ್, ಯಾರು ಸಮಯ ನೋಡಿ ಈ ನಿರ್ಜನವಾದ ಪ್ರದೇಶದಲ್ಲಿ ದ್ವಾಪರಯುಗದ ಕೌರವರಂತೆ ತಾವು ದ್ರೌಪದಿ ವಸ್ತ್ರಾಪಹರಣ ಮಾಡ್ತಿರೋದು?
ಎಸ್, ಹಾಗೇ ಅನ್ಕೋಬಹುದು. ಆದ್ರೆ ಈ ಘಟನೆಗೆ ನಡೆಯತಕ್ಕಂತೆ ಬಂದಿರೋ ಯಾರು ತಾವ್ಯಾರು? ಶ್ರೀಕೃಷ್ಣ ಪರಮಾತ್ಮನ ಅಥವಾ?
ನೋ ನೋ, ನೀವು ತಿಳಿದಂತೆ ಖಂಡಿತ ನಾನು ಶ್ರೀಕೃಷ್ಣ ಪರಮಾತ್ಮನೂ ಅಲ್ಲ. ಆದ್ರೆ ಸೀತಾ, ಸಾವಿತ್ರಿ, ದ್ರೌಪದಿ ಅಂತ ಸಮಾಜದಲ್ಲಿ ಮಾನ ಮರ್ಯಾದೆಯಿಂದ ಬದುಕ್ತಿರೋ ಹೆಣ್ಣಿನ ಶೀಲಕ್ಕೆ ಹೇ, ನಿನ್ನಂತವನನ್ನ ಚುಟ್ಟಿ ಬಂದ್ರೆ ಅಂತವ್ರನ್ನ ಒದ್ದು ಬುದ್ಧಿ ಕಲಿಸ್ಕೊ ಬಂದ ಭೀಮ ಕಣ ನಾನು, ಯಾವ ಭೀಮಾ.
ಭೀಮಾ? ಏಯ್! ನೀನು ಭೀಮನೇ ಆಗಿರು, ಯಮನೇ ಆಗಿರು, ಅದು ನನ್ಗೆ ಬೇಕಾಗಿಲ್ಲ. ಒಬ್ಬಂಟಿ ಹೆಣ್ಣನ್ನು ನಾನು ಅನುಭವಿಸುತ್ತಿರುವ ಟೈಮಲ್ಲಿ ಬಂದು ಅಡ್ಡಗಾಲು ಹಾಕಿದರ ಪರಿಣಾಮವನ್ನು ನೀನು ಭವಿಷ್ಯತ್ತಿನಲ್ಲಿ ನೋಡದೆ ಹೋದ್ರೆ I am not a sorcerer! ಬರ್ತೀನಿ ಕಣೆ ಮಗನೇ.
ಹೋಗಲ್ಲ ಹೋಗೋ, ಅದೇನ್ ಕಿತ್ಕೋತಿ ಅಂತ ನಾನು ನೋಡ್ತೀನಿ. ಅಸಲೇ ಸೀತಾ, ಯಾಕೆ ಒಬ್ಬಂಟಿಯಾಗಿ ಇಲ್ಲಿ ಓಡಾಡ್ತದೆ?
ಯಾಕೆ ಬರಬಾರ್ದು? ಇಲ್ಲ, ನಾನು ಯಾಕೆ ಬರಬಾರ್ದು ಅಂತ? ಅಲ್ಲ ರೀ, ಇದು ಎಷ್ಟೇ ಆದ್ರೂ ನಾನು ಹುಟ್ಟಿ ಬೆಳೆದಂತ ಊರು. ಈ ಊರಲ್ಲಿ ಎಲ್ಲೆಲ್ಲೂ ತಿರುಗಾಡೋ ಸ್ವಾತಂತ್ರ್ಯ ನನಗಿಲ್ವಾ? ಓ, ಅಕಸ್ಮಾತ್ ಆಗಿ ಬರಬಾರ್ದು ಅಂತ ಆ ರೀತಿಯ ಕಾನೂನು ಮಾಡಿದವ್ರು ಯಾರು? ಯಾರು ಕಾನೂನು ಮಾಡಿದವರು ಅಂತ?
ಛೆ, ಹಾಗಲ್ಲ ಸೀತಾ, ನಾ ಹೇಳೋದನ್ನ ಸರಿಯಾಗಿ ಕೇಳು. ನೋಡು, ಈ ಭೂಮಿ ಮೇಲೆ ಅವರಿಷ್ಟದಂತೆ ಎಲ್ಲಿ ಬೇಕೋ ಅಲ್ಲಿ ಓಡಾಡುವ ಹಕ್ಕಿದೆ. ಹಾಗಂತ ನೀನು ಹೆಣ್ಣಾಗಿ ಈ ಭೂಮಿ ಮೇಲೆ ಓಡಾಡುವುದು ಸರಿಯಲ್ಲ ಕಣೆ. ಅದಕ್ಕೋಸ್ಕರ ಹೇಳ್ತೀನಿ ಅಷ್ಟೇ.
ಅಂದ್ರೆ ನೀವು ಏನ್ ಹೇಳ್ತಾ ಇದ್ದೀರಾ? ನಿಮ್ಮ ಮಾತಿನ ಅರ್ಥ ನನಗೊಂದು ಅರ್ಥನೇ ಆಗ್ತಾ ಇಲ್ವಲ್ಲ ಶಶಾಂಕ್.
ನೋಡು, ನೀನು ನೀನಾಗೆ ತಿಳ್ಕೊಳ್ಳಿ ಹೋದ್ರೆ ಏನ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಈ ದೇಶದಲ್ಲಿ ಅತ್ಯಾಚಾರಿಗಳನ್ನ ಮಟ್ಟ ಹಾಕಲು ನಮ್ಮ ಸರ್ಕಾರ ದಿಟ್ಟ ಕಾನೂನನ್ನು ತಂದಿದ್ದು ನಿಜ. ಆ ಸರ್ಕಾರಕ್ಕೆ ನನ್ನದೊಂದು ಸೆಲ್ಯೂಟ್ ಇರಲಿ. ಆದ್ರೆ ಅದು ಕಾರ್ಯರೂಪಕ್ಕೆ ಬರೋದು ಯಾವಾಗ ಗೊತ್ತಾ?
ಯಾವಾಗ?
ಇನ್ಯಾವಾಗ? ಅತ್ಯಾಚಾರಿಗಳಿಂದ ಹೆಣ್ಣಿನ ಮೇಲೆ ದುರಂತ ನಡೆದಾದ್ಮೇಲೆ ಕಣೆ, ದುರಂತ ನಡೆದಾದ್ಮೇಲೆ. ಅದಕ್ಕೆ ಹೆಣ್ಣು ಹೆಣ್ಣಾಗಿ ನಡೆದ್ರೆ ನಿಮಗೂ ಕ್ಷೇಮ. ನಿಮ್ಮಂಥವರನ್ನು ಪ್ರೀತಿಸಿ ಬಹುದಿನದ ಆಸೆಯ ಮೂಟೆಯನ್ನು ಕಟ್ಟಿಕೊಂಡಿರುವ ನಮಗೂ ಕ್ಷೇಮ. ಅದಕ್ಕೆ ನಿನ್ನ ಅಭಿಪ್ರಾಯ?
ಅಡ್ಡಿ ಇಲ್ಲ. ಅಂತೂ ನಂಗೆ ಒಳ್ಳೆ ಸಲಹೆಯನ್ನು ಕೊಟ್ಟಿದ್ದೀರಾ ನೀವು. ಕಾನೂನು ನಮ್ಮ ಪರವಾಗಿದೆ ಅಂದ ಮಾತ್ರಕ್ಕೆ ನಾವು ಹೆಣ್ಮಕ್ಳು ಎಲ್ಲಂದ್ರಲ್ಲಿ ಟೈಮ್ ತಪ್ಪಿ ತಿರುಗಾಡಲಿಕ್ಕೆ ಶುರು ಮಾಡ್ಬಿಡ್ತೀವಿ. ಏನೇ ಮಾಡಿದ್ರು ಕೂಡ ಕಾನೂನು ನಮ್ಮ ಪರವಾಗಿದೆ ಅಂತ ಅನ್ಕೊಳ್ತೀವಿ. ಸೊ ಅದು ನಿಜವಾಗಿ ತಪ್ಪು. ನಿಮ್ಮ ಗಮನದಲ್ಲಿ ನೀವಿರ್ಬೇಕು ಅಂತ ನನಗೆ ಒಳ್ಳೆಯ ಸಲಹೆಯನ್ನು ಕೊಟ್ಟಿದ್ದೀರಾ ಸರ್. ನಿಮಗೆ ತುಂಬಾ ಧನ್ಯವಾದಗಳು.
ಅದು ಸರಿ, ಇಷ್ಟಕ್ಕೆ ಧನ್ಯವಾದ ಸೂಚನೆ ಅರ್ಪಿಸುತ್ತಾರೋ ಅಥವಾ ಇದಕ್ಕೆ ಪ್ರತಿಫಲವಾಗಿ ಇನ್ನೇನಾದರೂ?
ಇನ್ನೇನಾದ್ರೂ ಅಂದ್ರೆ?
ಇನ್ನೇನದು ಅಂದ್ರೆ ಅದು ಗೊತ್ತಾಗಿಲ್ವಾ? ತುಂಬಾ ದಿನ ಆಯ್ತು ಕಣೆ ಟೈಮ್ ನೋಡ್ರೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಏನಮ್ಮಿ ಏನಮ್ಮಿ ಯಾರಮ್ಮಿ ನೀರಮ್ಮಿ, ಆಗೋಯ್ತು ನನ್ನ ಪಾಡು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ.
ಹೂ ಕಳ್ಳ ಹೂ ಕಳ್ಳ, ನಂಗೂ ಹಂಗೆ ಆಯ್ತು ಕಳ್ಳ, ಪ್ರೀತಿನೇ ಹಿಂಗೆ ಕಳ್ಳ, ಸುಮ್ಮನೆ ಬಂದು ಮುತ್ತು ಕೊಳ್ಳ.
ಬೆಳದಿಂಗಳು ನೀನೇ ನಮ್ಮಿ, ಲಾಲಿನ ಹಾಡ್ಲೆ ನಮ್ಮಿ, ಲಕ್ಷ್ಮಿ ಹಂಗ್ ಕಾಣ್ತೀಯಮ್ಮಿ, ದೃಷ್ಟಿನ ತೆಗಿಲೇ ನಮ್ಮಿ. ಚನ್ನಪಟ್ಟಣ ಗೊಂಬೆಗೆ ಜೀವವು ಬರಲು ನಿನ್ನಂಗೆ ಕಾಣ್ತದೆ ನೋಡಮ್ಮಿ, ನೀ ಮುದ್ದು ಕಮ್ಮಿ.
ಚೆಲುವಾಟ ಚಳ್ಳಿಗ ಭೂಪತಿ ರಾಯ, ನೀನೇನೆ ಸೊಬಗು ಕಳ್ಳ, ನೀ ರಾಜ ಕಳ್ಳ.
ನಮ್ ಪ್ರೀತಿ ಬೆಲ್ಲ ಕಮ್ಮಿ, ನಾವಿಬ್ರು ಯಾರಿಗ್ ಕಮ್ಮಿ.
ನಿನ್ನಕೈ ಚಂದ ಕಳ್ಳ, ಈ ಜೀವ ನಿಂದೆ ಕಳ್ಳ. ವೀರಪ್ಪನ್ ಗೋಣಿ ಮುಂದೆ ಹರಕೆಯ ಕಟ್ಟಿ ನಿನ್ನನ್ನೇ ಬೇಡಿದೆ ಬೆಟ್ಟ ಕಳ್ಳ, ನನ್ನಾಣೆ ಕಳ್ಳ.
ಕಲ್ಲಿನ ಬಸವನು ಕಣ್ಣುರಿತಾನೆ, ನೀನಂದ್ರೆ ಜಾತ್ರೆ ಕೇಳಮ್ಮಿ ವೈಯಾರಮ್ಮಿ. ಕಾಲುಂಗ್ರ ಹಾಕ್ಲೆ ನಮ್ಮಿ, ಹಣೆಬಟ್ಟು ಇಡ್ಲೆ ನಮ್ಮಿ.
ಏನಂದ್ರು ಜಾಸ್ತಿ ಕಳ್ಳ, ನಿನ್ ಪ್ರೀತಿ ಆಸ್ತಿ ಕಳ್ಳ.